ಪಾರ್ಶ್ವನಾಥೇಯ ಪಾರ್ಶ್ವದ್ವಿತೀಯ ಪಾರ್ಶ್ವೋಭ್ಯಂ ತೃತೀಯ ಪಾರ್ಶ್ವಚತುರ್ಥ
ಹರ ಹರ ಭೋಲೆ ನಮಃ ಶಿವಾಯ.
ಮಹಾಕಾಳೇಶ್ವರಾಯ ನಮಃ. ಓಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ
ಜಟಾಧರ ಶಿವ ಜಟಾಧರ,
ಸ್ವಾಹ. ಓಂ ಸ್ವಾಹ.
ಹರ ಹರ ಭೋಲೆ ನಮಃ ಶಿವಾಯ.
ಸ್ವಾಹ.
ನಮಃ ಶಿವಾಯ ನಮಃ ಶಿವಾಯ, ಹರ ಶಿವಾಯ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಸ್ವಾಹ.
ನಮಃ ಶಿವಾಯ ನಮಃ ಶಿವಾಯ,
ಸ್ವಾಹ.
ಹರ ಹರ ಭೋಲೆ ನಮಃ ಶಿವಾಯ.
ಸ್ವಾಹ.
ಸೋಮೇಶ್ವರ ಶಿವ ಸೋಮೇಶ್ವರ.
ನಿನಗೆ ಗಣನಾಥ. ಆದಿಯೊಳು ನಿನ್ನ ಪದ ಪೂಜಿಸಿದ ಧರ್ಮರಾಯ, ಆದಿಯೊಳು ನಿನ್ನ ಪದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜವ ಗಣನಾಥ, ಸಾಧಿಸಿದ ರಾಜವ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲ ವಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ತಂದಾನು ರಣದಲ್ಲಿ ಗಣನಾಥ, ತಂದಾನು ರಣದಲ್ಲಿ ಗಣನಾಥ.
ಒಂದು ಒಂದು ಸ್ವಲ್ಪ ತುಳಸಿ ಹಾಕಿ ಒಂದು ಎಲೆ ತುಳಸಿ ತಗೊಳ್ಳಿ. ಒಂದು ಎಲೆ ತಗೊಳ್ಳಿ.
ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಎಡಗೈ
ಮಂಗಳ ಮೂರುತಿ ಗುರು ರಂಗವಿಠಲನ ಪದ, ಮಂಗಳ ಮೂರುತಿ ಗುರು ರಂಗವಿಠಲನ ಪದ, ಮುಂಗಾದೆ ಪಾಲಿಸು ಗಣನಾಥ, ಮುಂಗಾದೆ ಪಾಲಿಸು ಗಣನಾಥ.
ಎಡಕೈ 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 ನೀರು ಹಾಕೊಳ್ಳಿ. ಒಂದು ಒಂದು ಚಮಚ, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ. ಬಲಕಾಯಿ ತಚ್ಚಂಜರಾವಣೆ ಸ್ವಸ್ತಿ ಪುನಃ ಸ್ವಸ್ತಿರ್ಮಾನುಷೇಭ್ಯ ಊರ್ಧ್ವಂ ಜಿಗಾತವೇಶಿಕಂ ಶನ್ನೋ ಅಸ್ತು ದ್ವಿಪದೇ
ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಮಾತೃಶನೀ
ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ.
ಗ್ಲಾಸ್ ನೋಡಿ, ಗ್ಲಾಸ್ ನೋಡಿ. ಬಲಕೈ ಬಲಕೈ ಮುಟ್ಟಿ. ಸಪ್ತಮುಖ್ಯ ವಿಷ್ಣು ಮೂಲೆ ಸಪ್ತಮಿತ್ರೋ ಬ್ರಹ್ಮ ಮಧ್ಯೆ ಮದನಾಸುರಾಃ ಸರ್ವಪ್ರಾಯಃ ಸರ್ವೇ ಸಪ್ತದ್ವೀಪಾವಸುಂದರ ಯಜ್ಞೋಪೇರಮಿದಂ ಸಾವಧಾನ
ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ.
ಆಯಾಂತು ಸರ್ವೇ ಸುದೇವತಾಃ ಸರ್ವೇ
ತಾರಕಾಕ್ಷ ಕೃಷ್ಣನು ಕೊಳಲನೂದುವ, ತಾರಕಾಕ್ಷ ಕೃಷ್ಣನು ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೃಷ್ಣ ಕೊಳಲನೂದುವ.
ಷೋಡಶೋಪಚಾರ ಪೂಜಾ ಸಮರ್ಪಯಾಮಿ.
ಕೊಳಲನೂದುವ ಕೃಷ್ಣ ಕೊಳಲನೂದುವ. ಜಾರನೆಂದು ಸಣ್ಣ ಮಾತನಾಡಿದಾಯಿತು.
ಮೂರ್ನಗರಂ ಧ್ಯಾನೇ
ಜಾರನೆಂದು ಸಣ್ಣ ಮಾತನಾಡಿದಾಯಿತು.
ಪ್ರಾರ್ಥ್ಯ ಏವಗುಣ ವಿಶೇಷ ವಿಶಿಷ್ಟಾಯಾಂ ಶುಭ.
ಚೋರನೆಂದು ಬಹಳ ದೂರ ಮಾಡಿದಾಯಿತು.
ಎಡಕೈ ಮುಚ್ಚ, ಬಲಕೈ ಮುಚ್ಚ, ಎಡಕೈ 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 ಹಾ ಬಲಕೈ.
ಚೋರನೆಂದು ಬಹಳ ದೂರ ಮಾಡಿದಾಯಿತು.
ನಿಮ್ಮ ನಕ್ಷತ್ರ ವಿಷ ನಕ್ಷತ್ರ
ಮೂರು ನಿಮಿಷ ಅವನ ಮರೆಯಲಾಗದಾಯಿತು. ಮೂರು ನಿಮಿಷ ಅವನ ಮರೆಯಲಾಗದಾಯಿತು.
ಜನ್ಮ ನಕ್ಷತ್ರ ಸಿಂಹರಾಶಿಯ ವಸಂತನಾಭೇಸ್ಯ
ಮೂರು ನಿಮಿಷ ಅವನ ಮರೆಯಲಾಗದಾಯಿತು.
ರೇವತಿ ನಕ್ಷತ್ರ ಮೀನರಾಶಿ ಜಾತಾಯಾಃ
ಮೂರು ನಿಮಿಷ ಅವನ ಮರೆಯಲಾಗದಾಯಿತು.
ನಕ್ಷತ್ರ ನಕ್ಷತ್ರ ಗೊತ್ತಿಲ್ಲ.
ಬೀರುತ್ತಿರುವ ಮೋಹದಾಲ ಸಡಲದಾಯಿತು.
ಜನ್ಮ ನಕ್ಷತ್ರ ಸಿಂಹರಾಶಿಯ ರೇವತಿ ನಾಮ್ಯ ಧ್ರುವ
ಬೀರುತ್ತಿರುವ ಮೋಹದಾಲ ಸಡಲವಾಯಿತು.
ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ಐಶ್ವರ್ಯ ಅಭಯಾನಂದಾರೋಗ್ಯ ಇಷ್ಟಪುರಾರ್ಥ
ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆ ಆಡುವ.
ಸರ್ವತ್ರ ಜಯಪ್ರಾಪ್ತಿರಸ್ತು
ತಾರಕಾಕ್ಷ ಕೃಷ್ಣನು ತಾ ಕೊಳಲನೂದುವ.
ಪ್ರಜಾಮಾನಸ್ಯ ಸಂಕಲ್ಪ ಪರೀಕ್ಷಾ ಫಲಾಪ್ತ್ಯರ್ಥಂ ಸರ್ವತ್ರ ಬಾಧಾ ನಿವಾರಣಾರ್ಥಂ ಬಾಧಾ ನಿವಾರಣಾರ್ಥಂ ನಕ್ಷತ್ರಸಿದ್ಧ್ಯರ್ಥಂ ರಮಾಯಣ ಸಿದ್ಧ್ಯರ್ಥಂ ಅಷ್ಟದೇವತಾ ಪುರರ್ಥಂ ಧ್ರುವದೇವತಾ ಮಹಾದೇವಿ ಓಂ ಯತ್ರೋಕ್ತೇತಾಂ ಸರ್ವಾ ಸನ್ನಿಧಾಂ.
ಕೊಳಲನೂದುವ ಕೃಷ್ಣ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ. ಯಾವ ನೀತನೆಂದು ಚಿಂತೆ ಮಾಡಿದಾಯಿತು. ಯಾವ ನೀತನೆಂದು ಚಿಂತೆ ಮಾಡಿದಾಯಿತು.
ಬಲಗೈ ಬಲಗೈ ಹಾಕಿ ಈ ಒಂದು ಜಂಪ್
ಗೋವಳನಿವನಲ್ಲವೆಂದು ನಿರ್ಧರಾಯಿತು. ಗೋವಳನಿವನಲ್ಲವೆಂದು ನಿರ್ಧರಾಯಿತು.
ಅದನ್ನ ಕೈಯಲ್ಲ ತುಳಸಿ ಕಟ್ಟ
ಯಾವನಾದರೇನು ಇವನ ಕ್ಷಣವು ಕಾಣದೆ.
ಅಡ್ಡದು ಇಬ್ಬರು
ಯಾವನಾದರೇನು ಇವನ ಕ್ಷಣವು ಕಾಣದೆ.
ರಾಮೇ
ಯಾವನಾದರೇನು ಇವನ ಕ್ಷಣವು ಕಾಣದೆ.
ಆಯುಷ್ಮನ್
ಯಾವನಾದರೇನು ಇವನ ಕ್ಷಣವು ಕಾಣದೆ.
ನಮಃ.
ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು.
ಓಂ ಭೂರ್ಭುವಃ ಆವಾಹಯಾಮಿ, ಆವಾಹಯಾಮಿ, ಓಂ ಭೂರ್ಭುವಃ ಆವಾಹಯಾಮಿ, ಗಣಪತಿದೇವಾಯ
ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆ ಆಡುವ. ತಾರಕಾಕ್ಷ ಕೃಷ್ಣನು ತಾ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ. ಮಂದಹಾಸದಿಂದ ಸಕಲ ಜಗವ ಬೆಳಗುವ. ಮಂದಹಾಸದಿಂದ ಸಕಲ ಜಗವ ಬೆಳಗುವ. ಚಂದ್ರನು ಇವನ ನೋಡಿ ಬಹಳ ನಾಚುವ. ಚಂದ್ರನು ಇವನ ನೋಡಿ ಬಹಳ ನಾಚುವ. ಸಾಂದ್ರವಾಯಿತಂತರಿಕ್ಷ ಮಧುರನಾದದಿ. ಸಾಂದ್ರವಾಯಿತಂತರಿಕ್ಷ ಮಧುರನಾದದಿ. ಸಾಂದ್ರವಾಯಿತಂತರಿಕ್ಷ ಮಧುರನಾದದಿ. ಸಾಂದ್ರವಾಯಿತಂತರಿಕ್ಷ ಮಧುರನಾದದಿ. ಮಂದಮಲೆಯ ಮಾರುತ ತಲೆಯ ನಾಡುವ. ಮಂದಮಲೆಯ ಮಾರುತ ತಲೆಯ ನಾಡುವ. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆ ಆಡುವ. ತಾರಕಾಕ್ಷ ಕೃಷ್ಣನು ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ.
ಓಂ ಮುಖೇ
ನಾದದ ಸುಧೆ ಸಾಗರದಲ್ಲಿ ತೇಲುವಂತಿದೆ.
ಓಂ ವಾಸ್ತೋ
ನಾದದ ಸುದೆ ಸಾಗರದಲ್ಲಿ ತೇಲುವಂತಿದೆ.
ಮಾಧವುತ ಹೃದಯ ರಸವ ನೆರೆಸುವಂತಿದೆ.
ಮಾಧವತ ಸುದೆ ರಸವ ನೆರೆಸುವಂತಿದೆ.
ಬಾಧಿಸುತ್ತಿಹ ಭವನ ತಾಪ ಒದಗಿದಂತಿದೆ.
ಬಾಧಿಸುತ್ತಿಹ ಭವನ ತಾಪ ಒದಗಿದಂತಿದೆ.
ಬಾಧಿಸುತ್ತಿಹ ಭವನ ತಾಪ ಒದಗಿದಂತಿದೆ.
ಬಾಧಿಸುತ್ತಿಹ ಭವನ ತಾಪ ಒದಗಿದಂತಿದೆ.
ಮಾದರಿ ಫಲರಾಸ ಕ್ರೀಡೆ ತೋರುವಂತಿದೆ.
ಮಾದರಿ ಫಲರಾಸ ಕ್ರೀಡೆ ತೋರುವಂತಿದೆ.
ಬಾರೆ ಸಖಿ,
ಬಾರೆ ಸಖಿ, ಬಾರೆ ಸಖಿ ಹೋಗುವ ರಾಸ ಕ್ರೀಡೆ ಆಡುವ. ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ.
ಸಕಲ ಲೋಕನಾಥ ನೀತನೆಂದು ತಿಳಿಯಿತು.
ಸಕಲ ಲೋಕನಾಥ ನೀತನೆಂದು ತಿಳಿಯಿತು.
ಸಕಲವನ್ನರ್ಚಿಸುವುದೊಂದೇ ಮಾರ್ಗ ಹೊಳೆಯಿತು.
ಸಕಲವನ್ನರ್ಚಿಸುವುದೊಂದೇ ಮಾರ್ಗ ಹೊಳೆಯಿತು.
ಲಕುಮಿ ಮುರುಳಿ ರೂಪದಲ್ಲಿ ಇರುವುದು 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 ಹೊಳೆಯಿತು.
ಭಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು.
ಭಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ ಹೋಗುವ ರಾಸ ಕ್ರೀಡೆ ಆಡುವ. ಸಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ ಕೊಳಲನೂದುವ ಕೃಷ್ಣ ಕೊಳಲನೂದುವ. ಸಮಯದಲ್ಲಿ ಎದ್ದು ಬಾರೆಂದರೆ
ಅಲ್ಲಿದ್ದ ರಕ್ತ ಶರಣೆಲ್ಲ ಗೆಲಿದಾತನೇ.
ಅಲ್ಲಿದ್ದ ರಕ್ತಸರನೆಲ್ಲ ನಂದನಲ್ಲಿ ವಿಶ್ವನಾಥ ಕರೆಯುವರು ಅವನನ್ನೇ ಮಂಜುನಾಥ. ಬಂದಳು ಮಾಯೆಯ.
ಸಾಸೋ ಉಕ್ತವಾಕಸ್ತುವೇನ ಸ್ವಾಹ. ಓಂ ದೇವಾ ಗಾತು ವಿದೋ ಗಾತುಂ ವಿತ್ವಾ ಗಾತು ವಿದಮನಸಸ್ಪದ ಇಮನ್ನೋ ದೇವ ದೇವೇಶು ಯಜ್ಞ ಸ್ವಾಹ. ಓಂ ವಾಚಿ ಸ್ವಾಹ. ಓಂ ವಾತೆ ಧಾ ಸ್ವಾಹ. ದೇವೇಭ್ಯೋ ಗಾತುಭ್ಯೋ ಯಜ್ಞಾಯ ನಮಃ. ಓಂ ಮೂರ್ಧಾನದಿವಿವೈಶ್ವಾನರತಾಯ ಜಾತಮಗ್ನಿಂ ಕವಿಕುಂ ಸಮ್ರಾಜಮತಿಜನಾನಾಂ ಆಸನ್.
ಯಜಮಾನರಿಗೊಂದು ಮನೆ, ಊರಿಗೊಂದು ಮನೆ, ಹಾಗೆ ನಿಮಗೆ ಒಂದು ಕಟ್ಟಡದ ಆಶ್ರಯ ಬೇಕು. ಯಾವುದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು, ಊರಿನ ಹತ್ತು ಜನ ಸೇರಬೇಕು, ಸೇರಿ ಒಂದು ಕಟ್ಟಡ ನಿರ್ಮಾಣ ಮಾಡಿ ಅಲ್ಲಿ ಎಲ್ಲರೂ ಸೇರಿಕೊಂಡು ಐಕ್ಯಮತ್ಯದಿಂದ ಏನಾದರೂ ಒಂದು ತೀರ್ಮಾನ ತಗೊಂಡು ಊರಿಗೆ ಒಳ್ಳೆಯದಾಗುವ ರೀತಿಯಲ್ಲಿ ನಾವು ಚಿಂತನೆ ಮಾಡುವಂತಹ ಒಂದು ಸ್ಥಳ. ಇಂತಹ ಒಂದು ಈ ಸ್ಥಳದಲ್ಲಿ ಒಂದು ಆಯಕಟ್ಟಿನ ಒಂದು ಕಟ್ಟಡವನ್ನು ಕಟ್ಟಿಕೊಂಡು ಅದ ಅದರ ಪ್ರವೇಶೋತ್ಸವ ಅಂತ ಹೇಳುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಆ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಸಾಂಗವಾಗಿ ನೆರವೇರಿಸಿಕೊಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಮಹಾಗಣೇಶ್ವರ ಹೋಮ, ವಿಶೇಷವಾಗಿ ಆ ಮಕ್ಕಳ ಭಜನಾ ಸೇವೆ ಇತ್ಯಾದಿಗಳೆಲ್ಲ ನಾವು ಎಲ್ಲ ಸೇರಿಕೊಂಡು ಮಾಡಿದ್ದೇವೆ. ಮಾಡಿದಂಥ ಈ ಸೇವೆಗಳಲ್ಲಿ ಏನಾದರೂ ಮಾನುಷ ಸದೃಶವಾಗಿ ಬಂದಂತಹ ತಪ್ಪುಗಳಿದ್ರೆ ಕ್ಷಮೆ ಕೊಟ್ಟು ಮಾಡಿದಂಥ ಸೇವೆ ಸ್ವೀಕಾರ ಮಾಡಿಕೊಂಡು ಈ ಸ್ಥಳದಲ್ಲಿರುವಂತಹ ಏನೇನು ದುಷ್ಟಾರ್ಷಗಳು ಉಂಟು ಎಲ್ಲ ಪರಿಹಾರ ಆಗಿ ಯಾವುದೇ ರೀತಿಯ ಸಮಸ್ಯೆಗಳು ಬಾರದೆ ಈ ಕಟ್ಟಡದ ಮೂಲಕವಾಗಿ ನೀವು ಏನೇನು ಸಂಕಲ್ಪವನ್ನು ಮಾಡಿಕೊಳ್ತೀರೋ ಆ ಸಂಕಲ್ಪವನ್ನೆಲ್ಲ ನಿರ್ವಿಘ್ನವಾಗಿ ಸಾಂಗವಾಗಿ ನೆರವೇರಿಸಿಕೊಟ್ಟು ಆ ಮಕ್ಕಳಿಗೂ ಕೂಡ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ವಿದ್ಯೆ, ಒಳ್ಳೆಯ ಬುದ್ಧಿಯನ್ನು ಪರಮಾತ್ಮ ಅನುಗ್ರಹಿಸಿ ಭವಿಷ್ಯದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಮಾಡಿಕೊಟ್ಟು ಏನು ಉದ್ದೇಶ ಇಟ್ಟುಕೊಂಡು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದರು ಆ ಕಟ್ಟಡ ಆಯುರಾರೋಗ್ಯ ಐಶ್ವರ್ಯಗಳನ್ನು ಪರಮಾತ್ಮ ಅನುಗ್ರಹಿಸಿ ನಿಮ್ಮ ಮನಸ್ಸಿನ ಸಂಕಲ್ಪವನ್ನು ಈಡೇರಿಸಿ ಯಾವುದೇ ರೀತಿಯ ಸಮಸ್ಯೆಗಳು ಬಾರದೆ ಎಲ್ಲರೂ ಕೂಡ ಐಕ್ಯಮತ್ಯದಿಂದ ಒಂದು ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ತೊಡಗಿಕೊಂಡು ದೈವ ದೇವರ ಕಾರ್ಯ ಆಗಲಿ ಅಥವಾ ಇನ್ನಿತರ ಯಾವುದೇ ಕಾರ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬಾರದೆ ಪರಮಾತ್ಮ ಪೂರ್ಣವಾಗಿ ಅನುಗ್ರಹಿಸಿ ನಿಮ್ಮೆಲ್ಲರ ಮನಸ್ಸಿನ ಸಂಕಲ್ಪಗಳನ್ನು ಇನ್ನು ಮುಂದೆ ಇಲ್ಲಿ ತೀರ್ಮಾನ ಮಾಡುವಂತಹ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಸಾಂಗವಾಗಿ ನೆರವೇರಿಸಿಕೊಟ್ಟು ಇನ್ನು ಮುಂದೆಯೂ ಕೂಡ ಸಂಕಲ್ಪ ಮಾಡಿದಂತಹ ಕಾರ್ಯಕ್ರಮಗಳು ನಿರ್ವಿಘ್ನ ನೆರವೇರಿಸಿಕೊಟ್ಟು ಸಂಪೂರ್ಣ ರಕ್ಷೆ ಆಗುವಂತಹ ಭಾರ ಆರಾಧಿಸಿದಂತಹ ಈಶ್ವರ ದೇವರಿಗೂ ಈ ಸ್ಥಳಕ್ಕೆ ಸಂಬಂಧಪಟ್ಟ ಸಮಸ್ತ ದೇವಿ ವಿಶೇಷವಾಗಿ ನಮ್ಮೆಲ್ಲರ ಕುಲದೇವಿಗೂ ಸೇರಿ ಬಿದ್ದು ಸಂಧಿ ಮಾಡಿದ ಪ್ರಾರ್ಥನೆ. ಇದರ ಲೆಕ್ಕದಲ್ಲಿ ಗ್ರಾಮ ದೇವರಿಗೆ ಇಂತಾದೊಂದು ಸೇವೆ ಮಾಡಬೇಕು. ಕಟ್ಟಡದ ಲೆಕ್ಕದಲ್ಲಿ ಸೇವೆ ನೀವು ಏನು ಸಂಕಲ್ಪ ಮಾಡ್ತೀರೋ ಆ ಸೇವೆಯನ್ನು ಪರಮಾತ್ಮ ಸ್ವೀಕಾರ ಮಾಡಿಕೊಳ್ತಾನೆ ಅಂತ ಹೇಳುವಂಥ ಸಂಕಲ್ಪದಲ್ಲಿ. ಹಾಗೆ ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾಶರಣಂ ಪ್ರಪದ್ಯೆ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಸರ್ವಸ್ಯಾಪ್ತೇ ಸರ್ವಸ್ಯೈತ್ಯೇ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ.